ಜರಿ ಹುಳು ಮನೆಯೊಳಗೆ ಕಂಡರೆ ಶುಭವೋ ಅಥವಾ ಅಶುಭವೋ ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಳೆಗಾಲದಲ್ಲಿ ಚೇಳು ಅಥವಾ ಜರಿ ಶತಪದಿ ಸಾಮಾನ್ಯವಾಗಿ ಮನೆಗಳಲ್ಲಿ ಕಂಡುಬರುತ್ತೆ. ಇದು ಮನೆಯಲ್ಲಿನ ಒಂದೊಂದು ಕೋಣೆಗಳಲ್ಲಿ ಕಂಡುಬಂದರೆ ಅದು ಶುಭ ಅಥವಾ ಅಶುಭ ಅರ್ಥವನ್ನು ಸಹ ನೀಡುತ್ತದೆ. ಮನೆಯಲ್ಲಿ ಜರಿ ಹುಳ ಹೊರಗೆ ಹೋಗುವುದರಿಂದ ಅದೃಷ್ಟವಿದೆಯೇ ಅಥವಾ ಇಲ್ಲವೇ, ಅಥವಾ ಇದರಿಂದ ಸಮಸ್ಯೆ ಉಂಟಾಗುವುದೇ ಅಥವಾ ಸಮಸ್ಯೆ ನಿವಾರಣೆಯಾಗುತ್ತದೆಯೇ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸಾವಿರ ಕಾಲುಗಳು ಉಳ್ಳ ಶತಪದಿ ಅಥವಾ ಜರಿ ಹುಳ ನಮ್ಮ ಭವಿಷ್ಯದ ಘಟನೆಯ ಸುಳಿವು ನೀಡುತ್ತದೆಯೇ? ಶತಪದಿ ಅಥವಾ ಜರಿಹುಳು ಎಂದು ಕರೆಸಿಕೊಳ್ಳುವ ಈ ಕೀಟ ಅನೇಕರ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತದೆ, ಅದರಲ್ಲೂ ಮಳೆಗಾಲದಲ್ಲಿ ಹೆಚ್ಚು. ಆದರೆ ಇದು ಅನೇಕರ ಮನೆಗಳಲ್ಲಿ ಮಳೆಗಾಲ ಅಲ್ಲದೆ ಬೇರೆ ಸಮಯದಲ್ಲೂ ಕೂಡ ಕಾಣಿಸಿಕೊಳ್ಳುತ್ತದೆ. ಜನರು ಸಾಮಾನ್ಯವಾಗಿ ಶತಪದಿಯನ್ನು ಕಂಡರೆ ಭಯಪಡುತ್ತಾರೆ. ಆದರೆ ವಾಸ್ತು ಪ್ರಕಾರ ಶತಪದಿ ಅದೃಷ್ಟ ಹಾಗೂ ದುರದೃಷ್ಟದ ಸೂಚನೆ ನೀಡುತ್ತದೆ. ಈ ಶತಪದಿ ಕೀಟವನ್ನು ಲಕ್ಷ್ಮೀ ಚೇಳುಗಳೆಂದು ಕೂಡ ಕರೆಯುತ್ತಾರೆ. ಅಲ್ಲದೆ ನಂಬಿಕೆಗಳ ಪ್ರಕಾರ ಇದನ್ನು ರಾಹು ಸಂಕೇತವೆಂದು ಕೂಡ ಹೇಳುತ್ತಾರೆ. ಈ ಕಾರಣಗಳಿಂದ ಯಾವಾಗಾದರೂ ಮನೆಯಲ್ಲಿ ಕಂಡರೆ ಅದನ್ನು ಅದನ್ನು ಕೊಲ್ಲದೆ ಹಾಗೆ ಮನೆಯಿಂದ ಎಸೆಯಬೇಕು. ಯಾಕೆಂದರೆ ಶತಪದಿಯನ್ನು ಕೊಲ್ಲುವುದರಿಂದ ಜಾತಕದಲ್ಲಿ ರಾಹುವಿನ ಸ್ಥಾನ ದುರ್ಬಲವಾಗುತ್ತದೆ, ಅಲ್ಲದೆ ಸಂಕಷ್ಟಗಳು ಎದುರಾಗುತ್ತವೆ. ಇನ್ನು ಮನೆಗಳಲ್ಲಿ ಆಗಾಗ ಶತಪದಿಗಳು ಕಂಡರೆ ಅನೇಕ ಅರ್ಥಗಳಿವೆ. ಮನೆಯ ಕೆಳಭಾಗದಲ್ಲಿ ಈ ಶತಪದಿ ಕಂಡರೆ ಅದೃಷ್ಟವೆಂದು ಹೇಳಬಹುದು. ಆದರೆ ಮನೆಯ ಕೆಲವೊಂದು ಭಾಗದಲ್ಲಿ ಕಂಡರೆ ದುರದೃಷ್ಟದ ಸಂಕೇತ. ಇನ್ನು ಮನೆಯ ವಾಸ್ತು ಪ್ರಕಾರ ಶತಪದಿ ಮನೆಯಲ್ಲಿ ಹರಿದಾಡುತ್ತಿರುವುದನ್ನು ಕಂಡರೆ ಮನೆಯಲ್ಲಿ ವಾಸ್ತುದೋಷವಿದೆ ಎಂದರ್ಥ. ಕೇವಲ ಶತಪದಿ ಮನೆಯ ಒಳಗೆ ಅಲ್ಲದೆ ಅಡುಗೆ ಮನೆಯ ಒಳಗೂ ಕೂಡ ಕಂಡರೆ ಇದು ಕೂಡ ಅಶುಭದ ಸಂಕೇತ ಎಂದು ಹೇಳಲಾಗುತ್ತದೆ. ಇದರಿಂದ ಮನೆಯಲ್ಲಿ ಅನಾರೋಗ್ಯಗಳು ಹಾಗೆ ವಾಸ್ತುದೋಷಗಳು ಇರುತ್ತದೆ ಎಂದರ್ಥ. ಹಾಗೆಯೇ ಈ ಹುಳು ಕಾಣಿಸಿದರೆ ಅದನ್ನು ಕೊಲ್ಲದೆ ಎಸೆದು ಬಿಡಿ. ಹಾಗೆ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ, ಇದು ಬಹುಮುಖ್ಯ. ಇನ್ನು ವಾಸ್ತು ಪ್ರಕಾರ ಮುಖ್ಯ ಬಾಗಿಲು, ಹೊಸ್ತಿಲು ಬಳಿ ಅಥವಾ ಬಾತ್ರೂಮ್ ಹತ್ತಿರ ಹಾಗೂ ಮೆಟ್ಟಿಲ ಹತ್ತಿರ ಶತಪದಿಗಳು ಓಡಾಡುತ್ತಿದ್ದರೆ ಇದು ಕೂಡ ಅಶುಭದ ಸಂಕೇತ. ಇದು ರಾಹುವಿನ ಕೆಟ್ಟ ಸೂಚನೆಯ ಸಂಕೇತವಾಗಿದೆ. ನಿಮ್ಮ ಜಾತಕದಲ್ಲಿ ರಾಹುದೋಷ ಅಥವಾ ಮಹಾದೋಷ ಇದ್ದರೆ ಈ ಸಂಕೇತವು ಕಾಣಿಸಿಕೊಳ್ಳುತ್ತದೆ. ಹಾಗಾಗಿ ಈ ರೀತಿಯ ಲಕ್ಷಣಗಳು ಕಂಡರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಹಾಗೂ ಮನೆಯಲ್ಲಿ ಕಷ್ಟಗಳು ಸಂಭವಿಸುತ್ತದೆ.
ಇನ್ನು ನಿಮ್ಮ ಮನೆಯ ಪೂಜಾ ಮನೆಯಲ್ಲಿ ಶತಪದಿ ಹರಿದಾಡುವುದು ಒಳ್ಳೆಯ ಸಂಕೇತ. ಇದನ್ನು ಬಹಳ ಶುಭ ಸಂಕೇತ ಎಂದು ಕೂಡ ಹೇಳುತ್ತಾರೆ. ಇದು ಅದೃಷ್ಟವನ್ನು ಹೆಚ್ಚು ಮಾಡುತ್ತದೆ ಎಂದು ಕೂಡ ಹೇಳಬಹುದು. ಇನ್ನು ಬೆಳಗ್ಗೆ ಕಾಣಿಸಿಕೊಂಡರೆ ಸ್ವಲ್ಪ ಹೊತ್ತು ಕಾಣಿಸಿ ಮಾಯವಾದರೆ ನಿಮ್ಮ ನಿಂತ ಕೆಲಸಗಳು ಪೂರ್ಣವಾಗುತ್ತದೆ. ಹಾಗೆ ಮನೆಗೆ ಯಶಸ್ವಿ ಕೂಡ ತರುತ್ತದೆ. ಜರಿಹುಳು ಮನೆಯ ಮುಖ್ಯ ಬಾಗಿಲಿನಿಂದ ಹೊರಗೆ ಹೋಗುವುದನ್ನು ನೋಡಿದರೆ ಜರಿಹುಳು ಮನೆಯ ಪ್ರತಿಯೊಂದು ಸಮಸ್ಯೆಯನ್ನು ಹೊರಗೆ ತೆಗೆದುಕೊಂಡು ಹೋಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಅದೇ ಸಮಯದಲ್ಲಿ ಜರಿಹುಳು ಮನೆಯೊಳಗೆ ಪ್ರವೇಶಿಸುತ್ತಿದೆ ಎಂದರೆ ಮನೆಗೆ ಸಮಸ್ಯೆಯನ್ನು ತರುತ್ತದೆ ಎಂದರ್ಥ. ಮನೆಯ ನೆಲದ ಮೇಲೆ ಜರಿಹುಳು ಸತ್ತು ಹೋಗಿದ್ದರೆ ನಿಮ್ಮ ಮನೆಗೆ ಬರುವಂತಹ ದೊಡ್ಡ ಕಂಟಕ ತಪ್ಪಿ ಹೋಗಿದೆ ಎಂದರ್ಥ. ಇನ್ನು ಮನೆ ಒಳಗೆ ಜರಿಹುಳುಗಳು ಬಂದರೆ ಒಳ್ಳೆಯದು ಎಂದು ಸಂಶೋಧಕರು ಕೂಡ ಹೇಳಿದ್ದಾರೆ. ಯಾಕೆಂದರೆ ಜಿರಳೆ, ನೊಣಗಳು, ಸಣ್ಣ ಹುಳುಗಳು, ಕ್ರಿಮಿಕೀಟಗಳು ಜರಿಹುಳುಗಳನ್ನು ಕಂಡು ಓಡಾಡುತ್ತವೆ ಮತ್ತು ಓಡಿ ಹೋಗುತ್ತವೆ. ಜರಿ ಹುಳುಗಳು ಕಡಿದರೆ ಆ ಜಾಗದಲ್ಲಿ ಕೆಂಪು ಬಣ್ಣದಲ್ಲಿ ತಿರುಗುತ್ತವೆ. ಹಾಗೆ ಅದು ಸ್ವಲ್ಪ ಹೊತ್ತು ಅಥವಾ ಒಂದು ದಿನಗಳ ಕಾಲ ನೋವು ಇರುತ್ತದೆ. ಜರಿ ಹುಳುಗಳು ಕಡಿದರೆ ಆ ಜಾಗದಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ತೊಳೆಯಿರಿ. ಒಬ್ಬೊಬ್ಬರಿಗೆ ಜ್ವರ ಬರುತ್ತದೆ, ತುರಿಕೆ ಬರುತ್ತದೆ, ವಾಕರಿಕೆ ಬರುತ್ತದೆ. ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ತೀವ್ರವಾಗಿದ್ದರೆ ವೈದ್ಯರನ್ನು ಭೇಟಿಯಾಗಿ. ಹೀಗೆ ಜರಿ ಹುಳ ಅಥವಾ ಲಕ್ಷ್ಮೀ ಚೇಳನ್ನು ಮನೆಯೊಳಗೆ ನೋಡುವುದರಿಂದ ಶುಭವೂ ಇದೆ, ಅಶುಭವೂ ಇದೆ. ಕೆಲವರು ಇದನ್ನು ಮೂಢನಂಬಿಕೆ ಎಂದು ಹೇಳುತ್ತಾರೆ. ಆದರೆ ನಮ್ಮ ಹಿರಿಯರು ಹೇಳಿರುವ ಹಾಗೆ ಕೆಲವು ವಿಚಾರಗಳು ಸತ್ಯ ಇದ್ದೇ ಇರುತ್ತದೆ. ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಷ್ಟೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.